ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಈ vlog ಸ್ಟಾರ್ಟ್ ಮಾಡ್ತಿದ್ದೀನಿ. ಈ vlog ಬಂದು ಮಂಗಳವಾರದ್ದು. ಮಂಗಳವಾರ ಬೆಳಗ್ಗೆನೆ ಸ್ವಲ್ಪ ಬೇಗನೆ ಎದ್ದೆ. ಬೇಗ ಅಂತಂದರೆ ಒಂದು ಆರು ಗಂಟೆ ಹಾಗೆ ಎದ್ದು ಎದ್ಬಿಟ್ಟು ಇನ್ನು ಕಾಂಪೌಂಡ್ ಎಲ್ಲ ತೊಳೆದು ಹೊರಗಡೆ ಎಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕ್ಬಿಡೋಣ ಅಂತ ಫಸ್ಟು ಈ ಕೆಲಸ ಮುಗಿಸೋಣ ಅಂತ ಹೊರಗಡೆ ಬಂದೆ. ಫಸ್ಟು ಹಟ್ಟಿ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು ಅಂತಂದರೆ ಮನೆಯಲ್ಲಿ ನಿಧಾನ ಆದರೂ ಕೆಲಸ ಮಾಡ್ಕೊಬೋದು. ಇಲ್ಲ ಅಡುಗೆ ಮನೆಗೆ ಹೋಗಿದ್ದೀನಿ ಅಂತಂದರೆ ಅಡುಗೆ ಮಾಡ್ಕೊಂಡು ಇದೋಗ್ಬಿಡ್ತೀನಿ. ಇಲ್ಲಿ ಬಂದು ಹಾಕೋದಕ್ಕೆ ಲೇಟ್ ಆಗೋಗುತ್ತೆ ರಂಗೋಲಿ ಅಂತ ಫಸ್ಟು ಹೊರಗಿನ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಇನ್ನು ಕಾರ್ ಇಲ್ವಲ್ಲ, ಅದಕ್ಕಾಗಿ ಒಂದು ಸ್ವಲ್ಪ ದೊಡ್ಡದಾಗಿ ರಂಗೋಲಿ ಹಾಕ್ಕೊತಿದ್ದೆ. ಕಾರ್ ಒಂದು ಸೈಡ್ಗೆ ಇಟ್ಟಿದ್ದಾರೆ ಪಕ್ಕದ ಬಿಲ್ಡಿಂಗ್ ಅವರು. ಮೋಲ್ಡ್ ಹಾಕೋದಿದೆ, ಅಂದರೆ ಕನ್ಸ್ಟ್ರಕ್ಷನ್ ಹಾಕ್ತಿದೆ ಅಲ್ವಾ, ಮೋಲ್ಡಿಂಗ್ ಕೆಲಸ ಇದ್ದಿದ್ದಕ್ಕೆ ಅದ್ರ ಮೇಲೆ ಇನ್ನು ಕಲ್ಲು ಸಿಮೆಂಟ್ ಎಲ್ಲ ಬೀಳುತ್ತೆ ಅಂತ ಆ ಕಡೆ ಸೈಡಲ್ಲಿ ಹಾಕಿದ್ರು. ಅದಕ್ಕಾಗಿ ರಂಗೋಲಿನ ಈ ರೀತಿ ಹಾಕ್ಕೊಂಡೆ. ಕಾರ್ ಇಲ್ಲ ಅಂತಂದರೆ, ಅಂದರೆ ಮನೆ ಮುಂದೆ ನಿಲ್ಲಿಸಿಲ್ಲ ಅಂದರೆ ರಂಗೋಲಿ ನೋಡಿ ಎಷ್ಟು ಚೆನ್ನಾಗಿ ಬಿಡಿಸ್ಕೊಬೋದು ಅಂತ. ಕಾರ್ ಇತ್ತು ಅಂತಂದರೆ ಚಿಕ್ಕದಾಗಿ ಹಾಕ್ಕೋಬೇಕಾಗುತ್ತೆ. ನಮ್ಮ ಮನೆ ಮುಂದೆ ಮುಕ್ಕಾಲಷ್ಟು ಜಾಗದಲ್ಲೂ ಕಾರ್ ನಿಲ್ಲಿಸ್ಬಿಡ್ತಾರೆ. ಅದಕ್ಕಾಗಿ ಇನ್ನು ಹೊರಗಿನ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಒಳಗಡೆ ಬಂದು ಎಲ್ಲ ಕೆಲಸ ಮುಗ್ದಿತ್ತು ಅಡುಗೆ ಮನೆಯಲ್ಲಿ. ಅಂದರೆ ಬ್ರೇಕ್ಫಾಸ್ಟ್ ಏನೂ ಆಗಿರಲಿಲ್ಲ, ಬಟ್ ಪಾತ್ರೆ ತೊಳೆಯೋವು ಅವೆಲ್ಲ ಮುಗಿಸ್ಕೊಂಡಿದ್ದೆ. ಇನ್ನು ಸ್ಟವ್ ಒಂದು ತೊಳೆಯೋದಿತ್ತು ಅಂತ ಹೇಳಿಬಿಟ್ಟು ತೊಳೆದ್ಬಿಟ್ಟು ಮಂಗಳವಾರ ಆಗಿರೋದ್ರಿಂದ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಡ್ತಾ ಇದ್ದೆ. ಇನ್ನು ಬೆಳಿಗ್ಗೆ ಟಿಫನ್ಗೆ ಅಂತ ಇಡ್ಲಿ ಮಾಡ್ತಿದ್ದೆ. ಸ್ವಲ್ಪ ಹಿಟ್ಟು ಹಾಗೆ ತೆಗೆದು ಇಟ್ಬಿಟ್ಟಿದ್ದೆ ಫ್ರಿಜ್ಜಲ್ಲಿ. ಅದನ್ನೇ ತಗೊಂಬಂದ್ಬಿಟ್ಟು ಇಡ್ಲಿ ಚಟ್ನಿ ಸಾಂಬಾರು ಮಾಡಿಬಿಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಸಾಂಬಾರು ರೆಡಿ ಆಯಿತು. ಇನ್ನು ಇಡ್ಲಿಗೆ ಹಿಟ್ಟೆಲ್ಲ ನೀಟಾಗಿ ಕಲಸಿ ಇಟ್ಬಿಟ್ಟು ಇನ್ನು ಇಡ್ಲಿ ಕುಕ್ಕರಲ್ಲಿ ಇಟ್ಬಿಟ್ಟಿದ್ದೀರಿ ಅಂತಂದರೆ ಇಡ್ಲಿ ರೆಡಿ ಆಗೋಗುತ್ತೆ. ನಾವು ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಕೆಲಸಗಳಿದ್ರೆ ಎಲ್ಲ ಮುಗಿಸ್ಕೊಂಡಿದ್ದೀನಿ ಅಂತಂದರೆ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡ್ಬೋದು ಅಂತ ಹೇಳಿ ಮಾಡ್ಕೊತಿದ್ದೆ. ಅದಕ್ಕೆ ಇವತ್ತು ಬೆಳಗ್ಗೆ ಬ ತಿಂಡಿಗೆ ಅಂತ ಹೇಳಿ ಇಡ್ಲಿನೇ ಮಾಡ್ತಿದ್ದೆ. ಇಡ್ಲಿ ಆದರೆ ಬೇಗ ಒಂದೆರಡು ಸಲ ಇಡ್ಲಿ ಕುಕ್ಕರಲ್ಲಿ ಇಡ್ಲಿ ಮಾಡಿ ಇಟ್ಬಿಟ್ಟಿದ್ದೀನಿ ಹಾಟ್ ಬಾಕ್ಸಲ್ಲಿ ಹಾಕಿ ಅಂತಂದರೆ ಇವ್ರು ತಿನ್ಕೊತಾರೆ. ಹಾಗೆ ಟೋನಿ ಬ್ರೂನೋಗೂ ತಿನ್ನಿಸ್ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗಿ ಬರ್ಬೋದು. ಇನ್ನು ದೋಸೆ ಚಪಾತಿ ಪೂರಿ ಇವೆಲ್ಲ ಮಾಡಬೇಕು ಅಂತಂದರೆ ತಿನ್ನೋ ಟೈಮ್ಗೆ ಬಿಸಿ ಬಿಸಿಯಾಗಿ ಮಾಡಿಕೊಡ್ಬೇಕಾಗುತ್ತೆ. ಇಡ್ಲಿ ಆದರೆ ಹಾಟ್ ಬಾಕ್ಸಲ್ಲಿ ಇತ್ತು ಅಂದರೆ ಹಾಕ್ಕೊಂಡು ತಿಂತಾರೆ ಅಂತ ಹೇಳಿನೇ ಇವತ್ತು ಬ್ರೇಕ್ಫಾಸ್ಟ್ಗೆ ಅಂತ ಇಡ್ಲಿ ಕೆಲಸ ಇಟ್ಕೊಂಡೆ. ಇನ್ನು ಇಡ್ಲಿಗೆ ಎಲ್ಲ ಹಾಕಿ ಇಟ್ಬಿಡ್ತಾ ಇದ್ದೀನಿ. ಟೋನಿ ಬ್ರೂನೋಗೂ ಪೆಡಿಗ್ರಿ ಮಾಡಿ ತಿನ್ಸೋಣ ಅಂತ ಅಂದ್ಕೊತಿದ್ದೀನಿ. ಎರಡು ದೇವಸ್ಥಾನ ಹೋಗಬೇಕು, ಎರಡು ದೇವಸ್ಥಾನಕ್ಕೆ ಹೋಗಿ ಬರೋದ್ರೊಳಗಡೆ ಲೇಟ್ ಆಗೋಗುತ್ತೆ. ಇನ್ನು ಟೋನಿ ಬ್ರೂನೋನು ಹೊಟ್ಟೆ ಹಸಿಕೊಂಡಿರ್ತಾರೆ, ಮನೆಯಲ್ಲಿರೋರು ಹೊಟ್ಟೆ ಹಸಿಕೊಂಡಿರ್ತಾರಲ್ವ, ಅದಕ್ಕೆ ಅವರಿಬ್ಬರಿಗೂ ತಿನ್ನಿಸ್ಬಿಟ್ಟು ಇವ್ರಿಗೂ ಬ್ರೇಕ್ಫಾಸ್ಟ್ ಮಾಡಿ ಇಟ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋದರೆ ಲೇಟ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಮಾಡ್ಕೊಂಬರ್ಬೋದು ಅಂತ ಹೇಳಿ ಬ್ರೇಕ್ಫಾಸ್ಟ್ಗೆ ಇಟ್ಕೊಂಡ್ಬಿಟ್ಟೆ. ಲಾಸ್ಟ್ ವೀಕಿಂದ ನಾನು ಹೋಗಿ ದೀಪ ಹಚ್ಬಿಟ್ಟು ಬರ್ತಾ ಇದ್ದೀನಿ. ಅಚ್ಚ ಬೆಲ್ಲದ್ದು ತುಪ್ಪದಲ್ಲಿ ದೀಪ ಹಚ್ಬಿಟ್ಟು ಬರ್ತಿದ್ದೆ. ಇನ್ನು ಲಾಸ್ಟ್ ವೀಕಲ್ಲಿ ಹಾಗೆ ಬ್ರೇಕ್ಫಾಸ್ಟ್ ಏನೂ ಮಾಡಿರಲಿಲ್ಲ, ಹಾಗೆ ಹೋಗಿ ಬಂದ್ಬಿಡೋಣ ಬೇಗ ಅಂತ ಹೋಗಿದ್ದು. ತುಂಬ ರಶ್ ಇತ್ತು, ಜಾಸ್ತಿ ಲೇಟ್ ಆಗೋಗ್ಬಿಡ್ತು. ಬರೋದ್ರ ಒಳಗಡೆ ಮಕ್ಕಳ ಮುಖನೂ ನೋಡೋಕ್ಕಾಗಿಲ್ಲ, ಟೋನಿ ಬ್ರೂನೋ ಮುಖನೂ ನೋಡೋಕ್ಕಾಗಿಲ್ಲ. ಅದಕ್ಕೆ ಇವತ್ತೆಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಹೋಗೋಣ ಅಂತ ಹೇಳಿ ಮಾಡ್ಕೊತಿದ್ದೆ. ಇನ್ನು ಕಡಲೆ ಬೀಜನೆಲ್ಲ ನೀಟಾಗಿ ಹುರ್ಕೊಂಬಿಟ್ಟಿದ್ದೀನಿ. ಸ್ವಲ್ಪ ಚಟ್ನಿ ಮಾಡಿಬಿಡೋಣ ಅಂತ. ಇಡ್ಲಿಗೆ ಚಟ್ನಿನೂ ತುಂಬ ಚೆನ್ನಾಗಿರುತ್ತೆ, ಸಾಂಬಾರು ಅಷ್ಟೇ.
ಚಟ್ನಿ ಸಾಂಬಾರು ಎರಡು ಮಾಡಿ ಇಟ್ಬಿಟ್ಟಿದ್ದೀನಿ ಅಂತಂದರೆ ಬಿಸಿ ಬಿಸಿಯಾಗಿ ಇಡ್ಲಿ ಹಾಟ್ ಬಾಕ್ಸಲ್ಲಿ ಇರುತ್ತಲ್ವ, ಇನ್ನು ಹಾಕ್ಕೊಂಡು ತಿಂದ್ಬಿಡ್ತಾರೆ, ನನಗೋಸ್ಕರ ವೆಯ್ಟ್ ಮಾಡೋದಿಲ್ಲ. ನಾನು ಅಷ್ಟೇ ಒಂದು ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ನೀಟಾಗಿ ಪೂಜೆ ಮಾಡಿಕೊಂಡು ಬರ್ಬೋದು ಅಂತ ಹೇಳಿ ಮಾಡಿ ಇಟ್ಬಿಟ್ಟೆ. ನನಗೆ ಬೆಳಗ್ಗೆ ಹೊತ್ತು ಏನಾದರೂ ಕೆಲಸ ಆಯಿತು, ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಫಾಸ್ಟಾಗಿ ಆಗೋ ಟಿಫನ್ ಅಂತಂದರೆ ನನಗೆ ಖಾರ ಪೊಂಗಲ್ ಚಟ್ನಿ ಮಾಡ್ತೀನಿ, ಇಲ್ಲಾಂದರೆ ಇಡ್ಲಿ ಸಾಂಬಾರು ಚಟ್ನಿ ಮಾಡಿಬಿಡ್ತೀನಿ. ಇದಾದರೆ ನನಗೆ ಸ್ವಲ್ಪ ಫಾಸ್ಟಾಗಿ ಆಗಿಬಿಡುತ್ತೆ. ನಮ್ಮ ಮನೆಯಲ್ಲೂ ಅಷ್ಟೇ, ಎರಡೂ ಅಷ್ಟೇ ಬ್ರೇಕ್ಫಾಸ್ಟಲ್ಲಿ ಇಷ್ಟಪಟ್ಟೆ ತಿಂತಾರೆ. ಇನ್ನು ಅದರಲ್ಲೂ ಇಡ್ಲಿ ಅಂದರೆ ಫೇವ್ರೇಟು ಬಿಡಿ, ಮನೆಯಲ್ಲಿ ಮಕ್ಕಳು ಹಾಕ್ಕೊಂಡು ತಿಂದ್ಬಿಡ್ತಾರೆ. ಅದಕ್ಕಾಗಿಯೇ ಇವತ್ತು ಇದನ್ನು ಮಾಡ್ಕೊಂಬಿಟ್ಟೆ. ನೋಡಿ, ಇಡ್ಲಿನೂ ರೆಡಿ ಆಗೋಯ್ತು. ನಮ್ಮ ಮನೆಯವ್ರಿಗೆ ಅದೇ ಸಾಂಬಾರಿಗೆ ಒಂದು ಸ್ವಲ್ಪ ಅನ್ನ ಮಾಡಿದ್ದೀನಿ, ಒಂದು ಸ್ವಲ್ಪ ಮಿಚ್ಚರಿತ್ತು ಮನೆಯಲ್ಲಿ, ಅದನ್ನೇ ಸೈಡ್ ಡಿಶಾಗಿ ಹಾಕ್ಕೊಂಡು ಹೋಗೋಕೆ ಕೇಳಿಬಿಟ್ಟು ಬಾಕ್ಸಿಗೆಲ್ಲ ರೆಡಿ ಮಾಡಿ ಕೊಟ್ಬಿಟ್ಟೆ. ಅವ್ರಿಗೆ ಟೈಮ್ ಆಯ್ತಂತೆ, ಅದಕ್ಕೆ ಸಾಂಬಾರು ಇಡ್ಲಿ ಹಾಕಿ ಕೊಟ್ಬಿಡೋಣ ಅಂತ ಹೇಳಿ ಹಾಕ್ಕೊಟ್ಬಿಟ್ಟು ಆಮೇಲೆ ಹೋಗಿ ಸ್ನಾನ ಮಾಡ್ಕೊಂಬರೋಣ ಅಂತ ಬೇಗ ಬೇಗ ಮಾಡ್ತಿದ್ದೆ. ಇನ್ನು ಅವ್ರಿಗೆ ಡ್ಯೂಟಿಗೆ ಟೈಮ್ ಆಯಿತು ಅಂತ ಹೇಳಿ ಫಸ್ಟು ಅವ್ರಿಗೆ ಹಾಕಿ ಕೊಟ್ಬಿಟ್ಟು ಇನ್ನು ಮಿಕ್ಕಿದ ಇಡ್ಲಿನೆಲ್ಲ ಹಾಟ್ ಬಾಕ್ಸಲ್ಲಿ ತೆಗೆದು ಇಟ್ಬಿಟ್ಟಿದ್ದೀನಿ. ಅಡುಗೆ ಮನೆ ಒಂದು ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಯಿತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ ತಕ್ಷಣವೇ, ಅದಕ್ಕೆ ಎಲ್ಲ ತೆಗೆದು ಎಲ್ಲ ನೀಟಾಗಿ ಒರೆಸೋಣ ಅಂತ ಒರೆಸು ಇಡ್ತಿದ್ದೆ. ಇನ್ನು ನನ್ನ ಮಗಳು ಹೊಟ್ಟೆ ಹಶು ಅಂತಿದ್ಲು ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ, ನಾನು ಅದಕ್ಕೆ ಅವಳಿಗೂ ಹಾಕಿ ಕೊಟ್ಬಿಡ್ತಾ ಇದ್ದೆ. ಇನ್ನು ನಾನು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬೇರೆ ಹೋಗಬೇಕು. ನೋಡಿ, ಇಡ್ಲಿ ಫೇವ್ರೇಟ್ ಅಂತ ಅನ್ನ ಅಲ್ವಾ, ಬಿಸಿ ಬಿಸಿಯಾಗಿ ಆಗಿದ ತಕ್ಷಣವೇ ತಿನ್ನಬೇಕು ಅಂತ ಅನಿಸುತ್ತೆ ಮಕ್ಕಳಿಗೆ. ಅವ್ರಿಗೆ ಇಷ್ಟ ಆಗಿರೋದು ಮಾಡಿ ಇಟ್ಬಿಟ್ರೆ ಒಂದು ತುತ್ತು ಎಕ್ಸ್ಟ್ರಾ ತಿಂತಾರೆ ಅನ್ನೋ ಕಾರಣಕ್ಕಾಗಿ ಅವ್ರಿಗೇನು ಬೇಕು ಅಂತ ಕೇಳಿಬಿಟ್ಟು ಅದನ್ನೇ ಮಾಡಿ ಕೊಟ್ಬಿಡ್ತೀನಿ. ಇನ್ನು ಮನೆಯಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಟೋನಿ ಬ್ರೂನೋಗೂ ಪೆಡಿಗ್ರಿ ಮಾಡಿದ್ದೀನಿ, ಇನ್ನು ಅವ್ರಿಗೂ ತಿನ್ನಿಸ್ಬಿಡ್ಬೇಕು. ಅಂದರೆ ಟೋನಿ ತಿನ್ಕೊತಾನೆ, ಬ್ರೂನೋ ತಿನ್ನಲ್ಲ ಅಂತ ಹೇಳಿದ್ನಲ್ಲ, ಅವನಿಗೆ ಸ್ವಲ್ಪ ತಿನ್ನಿಸ್ಬಿಟ್ಟು ಇನ್ನು ಮನೆಯಲ್ಲಿ ಪೂಜೆ ಮುಗಿಸ್ಕೊಬೇಕು ನಾನು. ಇನ್ನು ಅಡುಗೆ ಮನೆ ಒಂದು ಸ್ವಲ್ಪ ಮೆಸ್ಸಿಯಾಗಿದ್ದರೆ ಅದನ್ನೆಲ್ಲ ನೀಟಾಗಿ ಒರೆಸಿ ಕ್ಲೀನ್ ಮಾಡಿಬಿಡ್ತಾ ಇದ್ದೀನಿ. ನೈಟ್ ಒಂದ್ಸಲ ಮಲಗಬೇಕಾದ್ರೆ ಕ್ಲೀನ್ ಮಾಡಿ ಮಲ್ಕೊತೀರಿ, ಮತ್ತು ಬೆಳಿಗ್ಗೆ ಎದ್ದು ಬಂತು ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಒಂದ್ಸಲ ಗಲೀಜಾಗಿರುತ್ತೆ. ಗಲೀಜು ಆಗಿದ ತಕ್ಷಣ ನಾವು ಕ್ಲೀನ್ ಮಾಡ್ಕೊಂಬಿಟ್ಟಿದ್ದೀರಿ ಅಂತಂದರೆ ಅಡುಗೆ ಮನೆ ಒಂದು ಸ್ವಲ್ಪ ಕ್ಲೀನಾಗಿ ಇರುತ್ತೆ. ನಮಗೂ ಅಷ್ಟೇ ಕೆಲಸ ಒಂದು ಸ್ವಲ್ಪ ಬೇಗ ಬೇಗ ನಡೆಯುತ್ತೆ ಅಂತ ಅನಿಸುತ್ತೆ. ಅಡುಗೆ ಮನೆ ಗಲೀಜಾಗಿದ್ದರೆ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ, ಹೆಂಗಪ್ಪ ಈ ಅಡುಗೆಗಳು ಮಾಡೋದು ಅಂತ ಅನ್ನಿಸ್ತಿರುತ್ತೆ ನನಗೆ, ಹಾಗೆ ಅನಿಸುತ್ತೆ. ಅದಕ್ಕಾಗಿ ನಾನು ಅವಾಗವಾಗ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇನ್ನು ಟೋನಿಗೆ ತಿನ್ಬಾರು ಅಂತಿದ್ರೆ ತಿಂದಿಲ್ಲ ನೋಡಿ, ಹಾಗೆ ಮಲ್ಕೊಂಡೇ ಇದ್ದಾನೆ. ಪೆಡಿಗ್ರಿ ಸ್ಮೆಲ್ ಬಂದ ತಕ್ಷಣವೇ ಓಡ್ ಬಂದು ತಿನ್ನೋವನು, ನಿದ್ದೆ ಬರ್ತಿದೆಯೇನೋ ಅವನು ಮಲ್ಕೊಂಡೇ ಇದ್ದಾನೆ. ಇನ್ನು ಫ್ಯಾನ್ಗೆ ಒಂದು ಸ್ವಲ್ಪ ಹಾರಕ್ಕೆ ಇಟ್ಬಿಟ್ಟಿದ್ದೆ ನಾನು. ಬ್ರೂನೋಗೆ ತಿನ್ನಿಸ್ಬಿಡ್ತಾ ಇದ್ದೀನಿ. ಇವನಿಗೆ ತಿನ್ನಿಸ್ಬಿಟ್ಟಿದ್ದೀನಿ ಅಂತಂದರೆ ಇನ್ನು ದೇವಸ್ಥಾನಕ್ಕೆ ಹೋಗ್ಬೋದು. ಟೋನಿ ತಿನ್ಕೊಂಬಿಡ್ತಾನೆ ಬಿಡಿ ಪೆಡಿಗ್ರಿ ಆದರೆ. ಅನ್ನ ಆದರೆ ಮಾತ್ರ ನಾನೇ ತಿನ್ನಿಸ್ಬೇಕು ಅವರಿಬ್ಬರಿಗೂ. ಬ್ರೂನೋಗಂತೂ ಪೆಡಿಗ್ರಿ ಆದರೂ ತಿನ್ನಿಸ್ಬೇಕು, ಆ ರೀತಿ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದಾನೆ. ಇನ್ನು ಇವತ್ತು ಮಂಗಳವಾರ, ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಅಚ್ಚ ಬೆಲ್ಲದಲ್ಲಿ ತುಪ್ಪ ಹಾಕಿ ದೀಪ ಅಂಟಿಸ್ತಾ ಇದ್ದೀರಿ. ಒಂದು ಮೂರು ವಾರ ಅಂಟ್ಸೋಣ ಅಂತ ಅಂದ್ಕೊಂಡಿದ್ದೆ, ಅಂದರೆ ಹರಕೆ ಏನೂ ಮಾಡ್ಕೊಂಡಿಲ್ಲ, ಬಟ್ ಯಾಕೋ ದೀಪ ಹಚ್ಚಬೇಕು ಅಂತ ಅನ್ನಿಸ್ತು, ಅದಕ್ಕಾಗಿ ಬಂದು ಮಾಡ್ಕೊಂಡು ಹೋಗ್ತಿದ್ರಿ.
ನಾನು ಮತ್ತು ಪಕ್ಕದ ಮನೆ ಅಕ್ಕ ಇಬ್ಬರು ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ರಿ. ಇನ್ನು ವೀಡಿಯೋ ತೆಗಿಯೋದಕ್ಕೆ ಯಾರೂ ಇರಲಿಲ್ಲ. ನಿಮಗೂ ನಮ್ಮೂರ ದೇವಸ್ಥಾನ ತೋರಿಸ್ದಂಗೆ ಆಗುತ್ತಲ್ಲ ಅಂತ ಅಂದ್ಕೊತಿದ್ದೆ. ಬಟ್ ನಾನು ದೀಪ ಹಚ್ಚಬೇಕಿತ್ತು, ಆಗ್ತಿರ್ಲಿಲ್ಲ. ಈ ಅಕ್ಕ ಅವರ ಅಣ್ಣನ ಮೊಮ್ಮಗಳು ಇದ್ಲು, ಚಿಕ್ಕ ಹುಡುಗಿ ಆ ಹುಡುಗಿ. ಇನ್ನು ಆ ಹುಡುಗಿ ತೆಗಿತೀನಿ ಅಂತಂದ್ಲು. ಒಂದೇ ಸಲ ತೋರಿಸ್ಕೊಟ್ಟಿದ್ದ ಆ ಮಗುಗೆ. ಎಷ್ಟು ನೀಟಾಗಿ ಕವರ್ ಮಾಡಿದ್ದಾಳೆ ಗೊತ್ತಾ, ಎಲ್ಲನೂ ಒಂದು ಬಿಡ್ದಿರ ತೆಗ್ದಿದ್ದಾಳೆ. ಬಟ್ ನಾನೇ ತುಂಬ ಎಡಿಟ್ ಮಾಡಿಬಿಟ್ಟು ಹಾಕಿದ್ದೀನಿ, ತುಂಬ ಲೆಂತಿ ಆಗೋಗುತ್ತೆ ಅಂತ ಹೇಳಿಬಿಟ್ಟು. ಇನ್ನು ದೇವಸ್ಥಾನನ ಒಂದು ಪ್ರದಕ್ಷಿಣೆ ಹಾಕ್ಕೊಂಬಿಟ್ಟು ನಾವು ದೀಪ ಹಚ್ಚಿದ್ರಲ್ವ, ಅದನ್ನು ಅಲ್ಲಿ ಇಟ್ಬಿಟ್ಟು ನಮಸ್ಕಾರ ಹಾಕ್ಕೊಂಡು ಬರ್ತೀರಿ. ನಾವಿವಾಗ ಪೂಜೆಗೆ ಏನು ಕೊಡಬಾರ್ದಲ್ಲ, ಆ ಕಾರಣಕ್ಕಾಗಿ ನಾನು ಪೂಜೆ ಸಾಮಾನು ಏನು ತಗೊಂಡು ಹೋಗಿರಲಿಲ್ಲ. ಅಚ್ಚ ಬೆಲ್ಲದ ದೀಪ ಮಾತ್ರನೇ ದೀಪಾರಾಧನೆ ಮಾಡಿಬಿಟ್ಟು ಬರ್ತಿದ್ದೆ. ಇನ್ನು ವೀಡಿಯೋ ತೆಗ್ದಿದ್ದು ಹುಡುಗಿನೂ ತೋರಿಸ್ತೀನಿ. ಆಶ್ಚರ್ಯ ಆಗುತ್ತೆ, ಮಕ್ಕಳು ಇವಾಗ ಎಷ್ಟು ಚಿಕ್ಕ ಮಕ್ಕಳಲ್ಲಿ ಎಷ್ಟು ಬುದ್ಧಿವಂತಿಕೆಯಿಂದ ಇರ್ತಾರೆ ಅಂತ ಅನಿಸುತ್ತೆ. ಮೊಬೈಲು ಅಂತಂದರೆ ನಮಗೂ ಗೊತ್ತಿರೋದಿಲ್ಲ, ಅದೆಲ್ಲ ತಿಳ್ಕೊಂಡಿರ್ತಾರೆ ಮಕ್ಕಳು. ಎಷ್ಟು ಬುದ್ಧಿ ಇರುತ್ತೆ ಈ ಕಾಲದ ಮಕ್ಕಳಿಗೆ ಅಂತ ಅನ್ನಿಸ್ತು. ಒಂದು ಕಡೆ ನಗು ಬರುತ್ತೆ ನೋಡಿ. ಇದೇ ಹುಡುಗಿನೇ ವೀಡಿಯೋ ಮಾಡಿದ್ದು. ಇವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ವೀಡಿಯೋ ಕವರ್ ಮಾಡಿದ್ದಾಳೆ ಅಂತ ನಾನು ಅಕ್ಕನ ಹತ್ರ ಹೇಳ್ಕೊಂಡು ಒಂದು ಸ್ವಲ್ಪ ಹೊತ್ತು ನಗೀತಿದ್ರಿ. ಇನ್ನು ಅಲ್ಲಿ ದೀಪ ಎಲ್ಲ ಹಚ್ಚಿದ್ದ ಆದಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ, ಹಾಗೆ ಮಾರಮ್ಮನ ದೇವಸ್ಥಾನದಲ್ಲಿ ಬಂದು ಮಾರಮ್ಮ ದೇವಸ್ಥಾನದಲ್ಲೂ ಅಷ್ಟೇ ದೀಪ ಹಚ್ಬಿಟ್ಟು ಬಂದ್ರಿ. ಇನ್ನು ಮನೆಗೆಲ್ಲ ಬಂದುಬಿಟ್ಟು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡಿದ್ದು ಆದಮೇಲೆ ಸ್ವಲ್ಪ ಶಾಪಿಂಗ್ ಇತ್ತು, ಮಾರ್ಕೆಟ್ಗೆ ಹೋಗಿ ಬರೋಣ ಅಂತ ಹೇಳಿ ಹೋದೆ. ಇನ್ನು ಆ ಅಕ್ಕ ಜೊತೆನೇ ಬರಬೇಕಾದ್ರೆ ಎಲ್ಲ ತೊಗೊಂಬರೋಣ ಅಂತಂದರೆ ಹನ್ನೆರಡು ಗಂಟೆ ಆಗೋಗಿತ್ತು. ಪಾಪ ಆ ಅಕ್ಕನೂ ಟಿಫನ್ ಮಾಡಿರಲಿಲ್ಲ. ಇನ್ನು ನಾನು ಇವೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂತಂದರೆ ಇನ್ನೂ ಒನ್ ಅವರ್ ಟೈಮ್ ಆಗೋಗುತ್ತೆ ಅಂತ ಹೇಳಿ ಮನೆಗೆ ಬಂದುಬಿಟ್ರಿ ನಡ್ಕೊಂಡು. ಆಮೇಲೆ ನನ್ನ ಮಗಳ ಜೊತೆ ಗಾಡಿದಲ್ಲಿ ಹೋಗಿ ಎಲ್ಲ ತೊಗೊಂಬಂದಿದ್ದು. ಇನ್ನು ಏನೇನು ಬೇಕೋ ಮನೆಗೆ ಅವೆಲ್ಲ ಒಂದು ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಬಂದುಬಿಟ್ರಿ. ತರಕಾರಿ ಎಲ್ಲ ಸ್ವಲ್ಪ ಜಾಸ್ತಿನೇ ತೊಗೊಂಬಂದಿದ್ದೀನಿ. ಇದು buy one get one free ಇತ್ತು ಹನಿ, ಅದಕ್ಕೆ ಅದನ್ನು ತೊಗೊಂಬಂದೆ. ಇನ್ನು ಟೊಮೆಟೊ ಕೆಚಪ್ ಇವೆಲ್ಲ ಬೇಕಾಗಿತ್ತು ಮನೆಗಾಗಿನೇ ತೊಗೊಂಬಂದ್ರಿ. ಇನ್ನು ತೊಗೊಂಬಂದಿದ ತಕ್ಷಣ ನನ್ನ ಮಗಳು ಫ್ರಿಜ್ಜಲ್ಲೆಲ್ಲ ಸ್ವಲ್ಪ ಆಗೋಗಿರೋವೆಲ್ಲ ಇತ್ತು, ಅದನ್ನೆಲ್ಲ ತೆಗೆದ್ಬಿಟ್ಟು ಇವೆಲ್ಲ ನೀಟಾಗಿ ಜೋಡಿಸ್ಬಿಡ್ತೀನಿ ಅಂತ ಹೇಳಿ ಫ್ರಿಜ್ ಕ್ಲೀನ್ ಮಾಡಿಬಿಡ್ತೀನಿ ಅಂತಂದು. ಸರಿ ನೀನು ಮಾಡ್ಕೊಮ್ಮ, ನಾನು ಅಡುಗೆ ಮಾಡಿಬಿಡ್ತೀನಿ ಅಂತ ಹೇಳಿ ಅಡುಗೆ ಮನೆಗೆ ಬಂದೆ. ಅವ್ರಿಗೆ ಆ ಸಾಂಬಾರು ಬೇಡವಂತೆ ಮಧ್ಯಾಹ್ನಕ್ಕೆ, ಅದಕ್ಕೆ ಫ್ರಿಜ್ಜಲ್ಲಿ ಬೀನ್ಸದು ಬೀಜ ಇತ್ತು, ಇನ್ಸ್ಟೆಂಟದ್ದು ಮೊನ್ನೆ ತೊಗೊಂಬಂದಿದ್ದಿತ್ತು. ಇನ್ನು ಅದನ್ನೇ ಹಾಕಿ ಸ್ವಲ್ಪ ಮಸಾಲೆ ಥರ ಮಾಡಿಬಿಡೋಣ ಅಂತ ಹೇಳಿ ಮಾಡ್ಕೊತಿದ್ದೆ. ಅವಳು ಫ್ರಿಜ್ ಕ್ಲೀನ್ ಮಾಡೋದಕ್ಕೆ ನನಗೆ ಹಿಂಸೆ ಕೊಡ್ತಿದ್ಲು, ಇದು ಬೇಕು ಅದು ಬೇಕು ಅಂತ ಹೇಳಿ. ಇದು ಈರುಳ್ಳಿ ಸ್ಟ್ಯಾಂಡು ತಗೊಂಬಂದು ಸುಮಾರು ತಿಂಗಳು ಆಗಿತ್ತು, ಇಟ್ಟಿದ್ದೆ ಅಡುಗೆ ಮನೆಯಲ್ಲಿ, ಯಾಕೋ ಚೆನ್ನಾಗಿ ಕಾಣಿಸಿಲ್ಲ ಅಂತ ತೆಗೆದ ಮೇಲೆ ಇಟ್ಬಿಟ್ಟಿದ್ದೆ. ಅವಳು ಫ್ರಿಜ್ಜಲ್ಲಿ ಇನ್ಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಇಡೋದು ಬೇಡ, ಈ ಸ್ಟ್ಯಾಂಡೆಲ್ಲ ಇಟ್ಕೋ, ಚೆನ್ನಾಗಿದೆ ತಗೊಂಬಂದಿದ್ಯಾ, ವೇಸ್ಟ್ ಯಾಕೆ ಮಾಡ್ತೀಯಾ ಅಂತ ಅಂದ್ಲು. ಅದಕ್ಕೆ ಅದನ್ನು ಎತ್ತಿ ಕೊಡ್ತಾ ಇದ್ದೆ. ಸರಿ ಅಮ್ಮ ಆಯಿತು ರೆಡಿ ಮಾಡಿ ಇಡು ಅಂತ ಹೇಳಿಬಿಟ್ಟು ಇನ್ನು ಮಸಾಲೆ ಎಲ್ಲ ರುಬ್ಕೊಂಡ್ಬಿಡ್ತಾ ಇದ್ದೆ. ಇವಳು ಇದು ರೆಡಿ ಮಾಡ್ಕೊಳ್ಳೋದ್ರೊಳಗಡೆ ನಾನು ಸಾಂಬಾರು ರೆಡಿ ಮಾಡಿಬಿಟ್ಟಿದ್ದೀನಿ ಅಂತಂದರೆ ಇನ್ನು ಇಬ್ಬರು ಊಟ ಮಾಡ್ಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟು ಇಡ್ಲಿ ಒಂದು ನಾಲ್ಕು ನಾಲ್ಕು ತಿಂದಿದ್ದು ಅಷ್ಟೇ ಅಲ್ವಾ ಸರ್, ಮಧ್ಯಾಹ್ನಕ್ಕೆ ಬಿಸಿಯಾಗಿ ಅನ್ನ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿಬಿಟ್ಟು ಮಾಡ್ತಾ ಇದ್ದೆ. ಇದು ನೋಡಿ ಬೀನ್ಸ್ ಬೀಜಿದ್ದು ಸಖತ್ತಾಗಿರುತ್ತೆ ಮಸಾಲೆ. ಆಲೂಗಡ್ಡೆ ಬದನೆಕಾಯಿ ಹಾಕಿ ಮಸಾಲೆ ಇಟ್ಟಿದ್ದೀರಿ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿ ತೊಗೊಂಬರೋದೇ ಮರ್ತೋಗ್ಬಿಟ್ಟೆ ನಾನು. ಸರಿ ಆಲೂಗಡ್ಡೆ ಇತ್ತು ಅದನ್ನು ಮಾತ್ರನೇ ಹಾಕಿಬಿಟ್ಟು ಇನ್ನು ಇಟ್ಬಿಡ್ತಾ ಇದ್ದೆ. ಮಟನ್ ಮಸಾಲೆ ಥರ ಎಲ್ಲ ಮಸಾಲೆನೂ ಹಾಕ್ಕೊಂಬಿಡ್ತೀನಿ ಇದಕ್ಕೆ. ಹಾಕ್ಕೊಂಡು ರುಬ್ಬಿಟ್ಟು ನಾವು ಈ ರೀತಿ ಒಗ್ಗರಣೆಗೆ ಇಟ್ಬಿಡೋದು. ಸೇಮ್ ಮಟನ್ ಮಸಾಲೆಗೆ ಏನೇನು ಹಾಕ್ತೀನೋ ಅದನ್ನೆಲ್ಲ ಹಾಕ್ತೀನಿ. ಅದೇ ಪ್ರೋಸೆಸ್ಸಲ್ಲಿ ಈ ಸಾರನ್ನು ಮಾಡ್ಕೊಳ್ಳೋದು. ಇನ್ನು ಸಾರಿಗೆ ಕುಕ್ಕರಲ್ಲಿ ಇಟ್ಬಿಟ್ಟೆ, ಒಂದು ಸ್ವಲ್ಪ ಗಟ್ಟಿಯಾಗೆ ಇಟ್ಟಿದ್ದೀನಿ, ಯಾಕಂದರೆ ಬೆಳಗ್ಗೆ ಮಾಡಿರೋ ಸಾಂಬಾರು ಇತ್ತಲ್ವ, ಅದಕ್ಕಾಗಿ ನಾನು ಇನ್ನು ಸಾಂಬಾರಿಗೆ ಇಟ್ಬಿಟ್ಟು ಇದು ನೋಡಿ ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡ್ತೀರಲ್ವ, ಆ ಬಾಕ್ಸಸ್ ಎಲ್ಲ ತೊಳ್ಕೊಟ್ಬಿಡು ಅಂತಂದ್ಲು. ಅದನ್ನೇ ತೊಳ್ಕೊಡ್ತಿದ್ದೆ. ಇನ್ನು ಅವಳು ನೀಟಾಗಿ ಫ್ರಿಜ್ನ ಒರೆಸ್ತಿದ್ಲಲ್ವ, ಮುಗಿಸ್ಕೊಳ್ಳಿ ಅಂತ ಹೇಳಿ ಎಲ್ಲ ತೊಳ್ಕೊಟ್ಬಿಟ್ಟೆ. ಇನ್ನು ಅವಳು ನೀಟಾಗಿ ಎಲ್ಲ ಆರ್ಗನೈಸ್ ಮಾಡಿಬಿಟ್ಲು. ಇನ್ನು ಸಾರು ರೆಡಿ ಆಯಿತು, ಅನ್ನನೂ ಇತ್ತಲ್ವ ಅಂತ ಹೇಳಿ ಹಾಕ್ಕೊತಿದ್ರಿ. ಅವಳು ನಾನು ತಿಂದ್ಬಿಡೋಣ ಅಂತ ಹೇಳಿಬಿಟ್ಟು ಫ್ರಿಜ್ಜಲ್ಲಿ ನೋಡಿ ಎಷ್ಟು ಕ್ಲೀನಾಗಿ ಎಲ್ಲ ನೀಟಾಗಿ ಜೋಡಿಸಿದಾಳೆ ಅಂತ ಹೇಳಿ ತುಂಬ ಚೆನ್ನಾಗಿ ಜೋಡಿಸಿದ್ಲು. ಈ ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪೆಲ್ಲ ಇತ್ತು, ಅದಕ್ಕೆ ಬಾಕ್ಸಸ್ ಇರಲಿಲ್ವಂತೆ, ಅದಕ್ಕೆ ಕವರಲ್ಲೇ ಇಟ್ಬಿಟ್ಟಿದ್ಲು. ಇನ್ನು ಸ್ಪೈಸಿ ಪೌಡರ್ಸ್ ಎಲ್ಲ ಇತ್ತಲ್ವ, ಅದನ್ನು ಫ್ರಿಜ್ಜಲ್ಲೇ ಇಟ್ಟಿದ್ದೆ. ಹಾಗೆ ಈ ಟೊಮೆಟೊ ಸಾಸುಗಳು, ಸೋಯಾ ಸಾಸು ಇವೆಲ್ಲ ಇತ್ತು, ಅದನ್ನೆಲ್ಲ ಒಂದು ಸೈಡ್ಗೆ ಇಟ್ಟಿದ್ದಾಳೆ. ಇನ್ನು ನೀಟಾಗಿ ಎಲ್ಲ ಜೋಡಿಸ್ಬಿಟ್ಟಿದ್ಲು. ಇದು ಸಾಯಂಕಾಲ ಸಾಯಂಕಾಲ ಸಾಂಬಾರು ಎಲ್ಲ ಇತ್ತು, ಆದರೂ ಸರಿ ಪುದೀನ ಜಾಸ್ತಿ ಇತ್ತು ಅಂತ ಹೇಳಿ ಟೊಮೆಟೊ ಪುದೀನ ಚಟ್ನಿ ಮಾಡೋಣ ಅಂತ ಹೇಳಿ ಮಾಡ್ಕೊತಿದ್ದೆ. ಈ ಚಟ್ನಿ ನಿಮಗೆ ಬೇಕು ಅಂತಂದರೆ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲಿ ನೋಡಿ ನೀವು ಟ್ರೈ ಮಾಡಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಬಿಸಿ ಅನ್ನಕ್ಕೆ ಮಾತ್ರ. ಇನ್ನು ಈ vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ vlog ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.